ಕೇಳ್ಕೊಂಡೆ.
ವಾವ್, ಸೂಪರ್. ಚಪ್ಪಾಳೆ ಹೊಡೀರಿ ಎಲ್ಲರೂ ಒಂದು. Thank you. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ SnehaJeevi Manjegowda. ನೋಡಿ, ಇತ್ತೀಚೆಗೆ ನಾನು ವಿಡಿಯೋ ಸುಮಾರು ಒಂದು ಹದಿನೈದು ದಿವಸ ಆಯಿತು, ನಮ್ಮ ಮದರ್ಗೆ ಹುಷಾರಿರಲಿಲ್ಲ. ಸೊ ನಮ್ಮ ತಾಯಿಯವರು ಈಗ ಸ್ವಲ್ಪ ಆರೋಗ್ಯ ಇದ್ದಾರೆ, ಹಾಗಾಗಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಕುಣಿಗಲ್ಲಲ್ಲಿರ್ತಕ್ಕಂಥ ಈ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ, ಅಲ್ಲಿ ಸ್ಪೆಷಲ್ ತುಂಬಾ ಪವರ್ಫುಲ್ಲು. ಕೆಲವೊಬ್ರು ಹೇಳಿದರು ಆ ದೇವಸ್ಥಾನ ವಿಡಿಯೋ ಮಾಡಿ ಅಂತ, ಸೊ ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀನಿ. ಈಗ ಕುಣಿಗಲ್, ಬೆಂಗಳೂರು ಟು ಕುಣಿಗಲ್ ಹೋಗಿ ನಿಮಗೆ ಆ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನದ ಬಗ್ಗೆ ವಿಷಯ ತಿಳಿಸ್ತೀನಿ, ಬನ್ನಿ. ಸ್ನೇಹಿತರೆ ಬನ್ನಿ ಹೋಗೋಣ. ಈಗ ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯ ಕುಣಿಗಲಲ್ಲಿರ್ತಕ್ಕಂಥದ್ದು, ಇಲ್ಲಿಯ ವಿಶೇಷತೆ ಏನು ಅಂತ ಒಂದೊಂದಾಗಿ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಕುಣಿಗಲಲ್ಲಿರ್ತಕ್ಕಂಥ ಈ ಒಂದು ಬೆಟ್ಟನ ಹತ್ತಿ ಹೋಗ್ತಾ ಇದ್ದೀವಿ. ಇಲ್ಲಿಯ ವಿಶೇಷತೆ ಏನು ಅಂತ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ ಹೋಗೋಣ. ಸ್ನೇಹಿತರೆ, ಈಗ ನಾವು ಬೆಟ್ಟನ ನಾವು ಮತ್ತು ನನ್ನ ಮಗಳು ಹತ್ತುತ್ತಾ ಇದ್ದೀವಿ. ನೋಡಿ, ಈ ರೀತಿ ಬೆಟ್ಟನ ಹತ್ತುವಾಗ ನೀವು ಆದಷ್ಟು ಮ್ಯಾಕ್ಸಿಮಮ್ ಉಸಿರನ್ನ ಮೂಗಲ್ಲಿ ಆಡಬೇಕು, ಬಾಯಲ್ಲಿ ಆಡಬಾರ್ದು. ಓಕೆ.
ಧರೆಯೊಳಗಿದುವೆ ಘನ ವೈಕುಂಠವು ಶ್ರೀರಂಗನ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದು ಬೆಂಗಳೂರಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ ಶ್ರೀ ಬೆಟ್ಟದ ರಂಗನಾಥ ಸ್ವಾಮಿ ಪುಣ್ಯಕ್ಷೇತ್ರ ಅಂತ. ಇಲ್ಲಿ ವಿಶೇಷ ಏನು ಅಂದರೆ, ರಂಗನಾಥ ಸ್ವಾಮಿ ಎಲ್ಲ ಕಡೆ ಬಲಗೈ ಹಾಕೊಂಡು ಮಲಗಿರ್ತಾರೆ. ಇಲ್ಲಿ ಉತ್ತರಾಭಿಮುಖವಾಗಿ ಎಡಗೈ ಹಾಕ್ಕೊಂಡು ಮಲಗಿರೋದಕ್ಕಂಥದ್ದು ವಿಶೇಷ. ಇಲ್ಲಿ ಯಾವುದೇ ಒಂದು ಭಕ್ತಾದಿಗಳು ಕಷ್ಟ ಕಾರ್ಪಣ್ಯ ಅಂತ ಬಂದರೆ ಎಲ್ಲ ಕೆಲಸಗಳು ಇಲ್ಲಿ ನೆರವೇರುವಂಥ ಒಂದು ಸನ್ನಿಧಾನ ಇದೊಂದಾಗಿದೆ. ಆ ನಂಬಿಕೆ ಮೇಲೆ ಇಲ್ಲಿ ಸಾವಿರಾರು ಜನ ಪ್ರತಿದಿನ ಜನ ಹರಿದು ಬರ್ತಾರೆ. ಇದು ಧಾರ್ಮಿಕ ದತ್ತಿ ಇಲಾಖೆ ಎ ಗುಂಪಿಗೆ ಸೇರೋದಂತಕ್ಕಂಥ ದೇವಸ್ಥಾನ. ಇಲ್ಲಿ ಏನಪ್ಪ ಅಂದರೆ ಬಾಗಿಲು ಇಲ್ಲದೆ ಇಲ್ಲದೆ ಇರಕ್ಕಂಥ ದೇವ ವಿಶೇಷವಾಗಿ ಏನು ಅಂದರೆ, ಇಲ್ಲಿ ವಿಶೇಷ ಏನಪ್ಪ ಅಂದರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಇಲ್ಲಿ ದೇವಸ್ಥಾನದಲ್ಲಿ ನಾವು ಬೀಗ ಹಾಕೋದಿಲ್ಲ. ಈ ದೇವಸ್ಥಾನಕ್ಕೆ ಬಾಗಿಲಿಲ್ಲ. ಏಕೆ ಅಂದರೆ ಭಗವಂತ ದಿನದ ಇಪ್ಪತ್ನಾಲ್ಕು ಗುಂಟ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಲೋಕ ಸಂಚಾರ ಮಾಡಬೇಕು, ನಾನು ಲೋಕನ ನೋಡಬೇಕು ಅನ್ನೋಕ್ಕಂಥ ವಿಶ್ ವಿಚಾರದಲ್ಲಿ ಬೀಗ ಹಾಕೊಂಡು ಹೋಗೋಂಥ ಸಮಯದಲ್ಲಿ ಆ ದಿನ ಕಾಲದಲ್ಲಿ ಸ್ವಾಮಿಯವರು ಬಾಗಿಲನ್ನು ಒದ್ದಂಥ ದಿನದಲ್ಲಿ ಕುಣಿಗಲ್ ದೊಡ್ಡ ಕೆರೆಗೆ ಹೋಗಿ ಬಿದ್ದಿದೆ ಅಂತಕ್ಕಂಥದ್ದು ಒಂದು ಮಾತಿದೆ. ಅದು ಒಂದು ಪುರಾಣ ನಡ್ಕೊಂಡ್ ಬರ್ತಾ ಇದೆ. ಆದ್ದರಿಂದ ಇಲ್ಲಿ ಬಂದಂಥ ಭಕ್ತಾದಿಗಳು ಸಾವ ಸಾವಿರಾರು ಜನಗಳು ಯಾವುದೇ ರೀತಿ ಅವ್ರ ಕಷ್ಟ ಕಾರ್ಪಣ್ಯಗಳಿಗೆ ಒಂದು ಹರಕೆ ಅಂತ ಮಾಡ್ಕೊತಾರೆ. ಇಂಥ ಕೆಲಸ ಅಂತ ನಮ್ಗಾಯಿತು ಅಂದರೆ ಬಂದು ನಾಲ್ಕು ಜನಕ್ಕೆ ಇಲ್ಲಿ ಕೆಳಗಡೆ ಸೇವೆ ಅಂತ ಮಾಡಿಕೊಂಡು ಅನ್ನದಾನ ಅಂತ ಮಾಡ್ತಾರೆ. ಆಮೇಲೆ ದೇವರಿಗೆ ನಾನಾ ವಿಧ ಪೂಜೆ ಪುನಸ್ಕಾರಗಳು ಮಾಡ್ತಾರೆ. ಆಮೇಲೆ ಯಾವ್ದು ಸಂತಾನ ಭಾಗ್ಯ ಆಗಿಲ್ಲ ಅಂತಕ್ಕಂಥವ್ರು ಹರಕೆ ಮಾಡಿಕೊಂಡು ಅವ್ರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಆಮೇಲೆ ಕೋರ್ಟು ಕಚೇರಿಗಳು ಅರಿಯುವಂಥ ಅಲಿಕಂಥವ್ರಿಗೆ ಆ ಕೆಲಸಗಳೆಲ್ಲ ಇಲ್ಲಿ ತುಂಬ ಜಯಭೇರಿ ಆಗಿರುವಂತಕ್ಕಂಥ ಉದಾಹರಣೆಗಳು ಸಾಕಷ್ಟು ಸಾವಿರಾರಿದೆ. ಆದ್ದರಿಂದ ಇಲ್ಲಿ ಇಷ್ಟು ಸಾವಿರಾರು ಜನ ಹಲವಾರು ಭಕ್ತಾದಿಗಳು ಪ್ರತಿದಿನ ಆಗಮಿಸ್ತಾರೆ.
ಹಲವಾರು ಭಕ್ತಾದಿಗಳು ಹೌದು ದಿನ ಬರ್ತಾರೆ. ಹ್ಞೂ ಅದರಲ್ಲಿ ವಿಶೇಷವಾದ ಯಾವ ದಿನ ಸರ್ ಇಲ್ಲಿ?
ಇಲ್ಲಿ ಬಂದಂಥ ಭಕ್ತಾದಿಗಳನ್ನ ನೀವು ಬೇಕಾದರೆ ವಿಚಾರಿಸಿ, ದೇವಸ್ಥಾನದ ಬಗ್ಗೆ ಇತಿಹಾಸದ ಬಗ್ಗೆ ಬೇಕಾದರೆ ಹೇಳಿ.
ಹೌದು ಹೌದು
ಸರ್ ಬನ್ನಿ, ಕೇಳಿ ನೀವು
ಇದು ಈ
ಹಾಂ
ಪ್ರಶ್ನೆಗಳು ಕೇಳಿ.
ರಂಗನಾಥ ಸ್ವಾಮಿ ನಮ್ಮ ಮನೆ ದೇವರಿದು.
ಓಕೆ
ನಾವು ತುಂಬ ವರ್ಷಗಳಿಂದ ಬರ್ತಾಯಿದ್ದೀವಿ.
ಓಕೆ
ನಮಗೆ ಆಲ್ಮೋಸ್ಟು ತುಂಬ ವರ್ಷಗಳಿಂದ ಬಂದು ನಾವು ವರ್ಷಕ್ಕೆ ಒಂದು ಸಲ, ಎರಡು ಸಲ, ಮೂರು ಸಲ ಬಂದೇ ಬರ್ತೀವಿ.
ಹೌದು.
ಅಷ್ಟು ನೆಮ್ಮದಿ ಇದೆ ನಮಗೆ. ಏನೋ ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಆದರೂ ಇಲ್ಲಿ ಬಂದು ಹೋದ ತಕ್ಷಣ ತುಂಬ ನೆಮ್ಮದಿಯಾಗಿರ್ತೀವಿ. ಅಷ್ಟು ಪ್ರಸಿದ್ಧವಾದ ಕ್ಷೇತ್ರ, ತುಂಬ ಒಳ್ಳೆಯದಾಗುತ್ತೆ ನಮಗೆ.
ಹ್ಞೂ ಅಂದರೆ ಒಳ್ಳೆಯದಾಗುತ್ತೆ ಇಲ್ಲಿ ಬಂದು. ಹ್ಞೂ
ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನಮ್ಗೆ ಏನೇ ಅಂದ್ಕೊಂಡ್ರು ಇದುವರೆಗೂ ನಮ್ಗೆ ಯಾವುದೂ ಇದಾಗಿಲ್ಲ. ಏನೇ ಒಂದು ಬಿಸ್ನೆಸ್ ಆಗ್ಬೋದು, ವ್ಯಾಪಾರದಲ್ಲಿ ಆಗ್ಬೋದು, ನಮ್ದು ಏನೇ ಬಿಸ್ನೆಸ್ಸಲ್ಲಿ ಇದಾದ ಒಂದು ಕ್ಷಣ ಸ್ವಲ್ಪ ಏನೇ ಪ್ರಾಬ್ಲಮ್ ಆದರೂ ಇಲ್ಲಿ ಬಂದು ಹೋದರೆ ಸಾಕು, ಇಮಿಡಿಯೇಟ್ಲಿ ರೆಡಿ ಆಗ್ತೀವಿ.
ಹಾಂ ಹಾಂ
ಅಷ್ಟು ಪ್ರಸಿದ್ಧವಾದ ಕ್ಷೇತ್ರ ನಮ್ಮ ಈ ರಂಗನಾಥ ಸ್ವಾಮಿ.
ನಿಮ್ಗೆ ಒಳ್ಳೆಯದಾಗಿದೆ. ಹೌದು. Okay sir, thank you. ಸ್ವಲ್ಪ ಜಾಗ.
ಹಿಂದೆ ತಕೊಳ್ಳೋಣ ಅದನ್ನ.
ಇಲ್ಲಿ ನನ್ನ ಹೆಸರು ಬಿ ಎಂ ನಂಜಪ್ಪ ಅಂತೇಳಿ.
ಹಾಂ ಹ್ಞೂ
ಈ ನಾವು ಸಣ್ಣ ಹುಡುಗ ಮಕ್ಕಳಿಂದಲೂ ಇಲ್ಲಿ ದೇವಸ್ಥಾನ ಇದೇ ರೀತಿ ವಿಜೃಂಭಣೆಯಾಗಿ ನಡೀತಾ ಇದೆ.
ಹಾಂ
ಅಚ್ಚುಕಟ್ಟಾಗಿ ನಮ್ಮ ಸುತ್ತಮುತ್ತಲಿನ ಅವ್ರ ಒಕ್ಕಲು ಯಾರ್ಯಾರವ್ರೆ ಅವ್ರಿಗೆ ನಮ್ಮ ಪೂಜಾರಪ್ಪನವರು ಬಂದು ಅವ್ರಿಗೆಲ್ಲರಿಗೂ ನಮಗೆ ಹಣ್ಣು ಕಾಯಿ ಎಲ್ಲನೂ ಮಾಡಿಸ್ಬಿಟ್ಟು ಅಚ್ಚುಕಟ್ಟಾಗಿ ನಮಗೆ ಇದು ಒಂದು ಒಳ್ಳೆ ನಡತೆನ ನಡೆಸ್ಕೊಡ್ತಾರೆ.
ಹೌದು.
ನಡೀತದೆ ಶ್ರಾವಣ ಶನಿವಾರ,
ಇಲ್ಲಿ ವಿಶೇಷ ಶ್ರಾವಣ ಶನಿವಾರನಾ ಜಾತ್ರೆ?
ಶ್ರಾವಣ ಶನಿ ಕಡೆ ಶ್ರಾವಣ ಕಡೆ ಶ್ರಾವಣ ಶನಿವಾರ ಭಾರಿ ಜೋರು ಲಕ್ಷಾಂತರ ಜನ ಸೇರಿ ಇಲ್ಲಿ ಜಾತ್ರೆ ನಡೀತದೆ ಸರ್ ಇಲ್ಲಿ.
ಹಾಂ ಹ್ಞೂ ಓಕೆ, ಸರಿ ಸರಿ. ಬೇರೆ ಇನ್ನೇನು ವಿಶೇಷತೆ ಇಲ್ಲಿ? ಬಾಗಿಲಿಲ್ಲ ದೇವಸ್ಥಾನಕ್ಕೆ?
ಹಾಂ, ಬಾಗಿಲಿಲ್ಲ ಅಂತ ಅಂದರೆ ಈ ಮೊದಲಿಂದಲೂ ಅದು ಬಾಗಿಲಿಲ್ಲ ಸರ್ ಇಲ್ಲಿ.
ಹ್ಞೂ
ಏನೋ ಬಾಗಿಲು ಹಾಕ್ಕೊಂಡು ಹೋಗಿರೋದಕ್ಕೆ ಹಿಂದೆ ರಂಗನಾಥ ಸ್ವಾಮಿ ಒದ್ದಿ ಜಾರ್ಜ್ ಒದ್ದಿರೋದಕ್ಕೆ ಅದು ದೊಡ್ಡ ಕೆರೆಗೆ ಹೋಗಿ ಬಿದ್ದಿತ್ತು ಬಾಗಿಲು ಅಂತೇಳಿ ನಾನು ಹಿಂದೆ ಹಿರೀಕರಲ್ಲಿ ಕೇಳಿದ್ದೀನಿ.
ಸರಿ,
ಅಷ್ಟು ಮಾತ್ರ ಗೊತ್ತು ನನಗಷ್ಟೇ.
ಓಕೆ, ಸರಿ ಸರ್, ಆಯ್ತು, thank you.
ನಾವು
ಹಾಂ ಸ್ವಾಮಿ ನಮಸ್ಕಾರ. ಇಲ್ಲಿ ಬೇರೆ ಯಾವ ರೀತಿಯಂಥ ಕೆಲಸಗಳಾಗುತ್ತೆ ಭಕ್ತಾದಿಗಳಿಗೆ?
ಅಂದರೆ ಅವ್ರು ಯಾವುದೇ ರೀತಿ ಕಷ್ಟ ಅಂತ ನಂಬಿಕೆ ಇಟ್ಟಿಲ್ ಬಂದರೆ ಎಲ್ಲ ರೀತಿ ಕೆಲಸಗಳು ಇಲ್ಲಾಗುತ್ತೆ.
ಉದಾಹರಣೆ ಈಗ ಸಂತಾನ.
ಉದಾಹರಣೆ ಸಂತಾನ ವಿಚಾರ ಆಗಿರ್ಬೋದು, ವಿವಾಹದ ವಿಚಾರ ಆಗಿರ್ಬೋದು, ಇಲ್ಲ ಕೋರ್ಟು ಕೇಸಿನ ವಿಚಾರಗಳಾಗಿರ್ಬೋದು, ಅವರ ನಂಬಿಕೆ ಕಷ್ಟ ಸುಖಕ್ಕಿಂತ.
ಕಷ್ಟ ಸುಖ ಎಲ್ಲದಕ್ಕೂ ಎಲ್ಲದಕ್ಕೂ ಅವರು ಭಾಗಿಯಾಗಿ ನಾವು ಅದರಿಂದ ಒಳ್ಳೇದಾಗಿರೋದು ಸಹಿತ ನಾವು ಬಂದು ಇಲ್ಲಿ ಧೂಪ ದೀಪ ಕೊಟ್ಬಿಟ್ಟು ನೆನ್ಸ್ಕೊಂಡು ಹೋಗ್ತೀವಿ ಸ್ವಾಮಿ.
Okay okay. ಒಳಗಡೆ ನೀವೆಲ್ಲಿಂದ ಬಂದಿದ್ದು? ಬೆಂಗಳೂರಾ? ಇನ್ಸ್ಟಾಗ್ರಾಮಾ?
ಹಂಗಾರೆ ಮೈಕ್ ಬೇಕು.
ಇಲ್ಲ. ಹಾಂ ಹೇಳು.
ದೇವಸ್ಥಾನ ತುಂಬಾ ಚೆನ್ನಾಗಿದೆ, ದೇವ್ರು ತುಂಬಾ ಚೆನ್ನಾಗಿದೆ. ಇವತ್ತು ತುಂಬಾ ಶೆಕೆ, ಎಲ್ಲರೂ ಬನ್ನಿ.
ನಿನ್ನ ಹೆಸ್ರೇನು?
ನನ್ನ ಹೆಸರು ಸೋಹನ್,
ಹಾಂ, ಎಲ್ಲಿಂದ ಬಂದಿದ್ಯಾ?
ಕೊತ್ಕೆರೆಯಿಂದ ಬಂದಿದ್ದೀನಿ.
ಕೊತ್ತಗೆರೆ ಎಲ್ಲಿರೋದು? ತಿಪ್ಟೂರ್ ಹತ್ರ?
ಕುಣಿಗಲ್ಲಲ್ಲಿರೋದು,
ತಿಪ್ಟೂರ್ ಹತ್ರನಾ?
ಕುಣಿಗಲ್ ಕುಣಿಗಲ್ ಹತ್ರ ಇರೋದು.
ಕುಣಿಗಲಲ್ಲಿರೋದಾ? ಹಾಂ
ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ ಪಾಪಂಗೆ ಮುಡಿ ಕೊಡ್ಸೋಕ್ಕೆ.
ಹಾಂ
ದೇವಸ್ಥಾನ ತುಂಬಾ ಚೆನ್ನಾಗಿದೆ.
ಹಾಂ.
ಇವತ್ತು ನಮ್ಮವ್ರ ಜೊತೆಯಲ್ಲಿ ಆಟ ಆಡ್ತಾ ಇದ್ದೀವಿ.
ನಿಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದಾರಾ? ನಿಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದಾರಾ?
ಆಮೇಲೆ ಅಮ್ಮವರೆಲ್ಲ ಇಲ್ಲೇ ಇದ್ದಾರೆ.
ಹಾಂ
ದರ್ಶನ ಚೆನ್ನಾಗಾಯ್ತು ಇವತ್ತು, ದೇವ್ರು ಚೆನ್ನಾಗಿತ್ತು, ದೇವಸ್ಥಾನನೂ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ.
ಹಾಂ. ನೀನೇನು ಕೇಳ್ಕೊಂಡೆ? ನೀನೇನು ಕೇಳ್ಕೊಂಡೆ? ನೀನೇನು ಕೇಳ್ಕೊಂಡೆ ದೇವ್ರನ್ನ?
ಕೊಡ್ಲಿ, ವಿದ್ಯಾ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಂಡೆ.
ಹಾಂ, ಸೂಪರ್. ಚಪ್ಪಾಳೆ ಹೊಡೀರಿ ಎಲ್ಲರೂ ಒಂದು. Thank you.
ಸ್ನೇಹಿತರೆ, ನೀವು ಕೂಡ ಒಮ್ಮೆ ಭೇಟಿ ನೀಡಿ. ಈ ಒಂದು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಕುಣಿಗಲ್ಲಿಂದ ಸ್ವಲ್ಪನೇ ಒಂದು ಎರಡು ಕಿಲೋಮೀಟ್ರು ಆ ಕಡೆ ಹೋದರೆ ನಿಮಗೆ ಸಿಗುತ್ತೆ. ಅಂದರೆ ಎಲ್ಲರೂ ತುಂಬ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ಶ್ರಾವಣದಲ್ಲಿ ವಿಶೇಷವಾಗಿರುತ್ತೆ. ನಾವು ಕೂಡ ಹಾಗೆಯೇ ಈ ಒಂದು ದೇವಸ್ಥಾನ ದರ್ಶನ ಮಾಡಿಕೊಂಡು ಅಲ್ಲಿಂದ ನಮ್ಮ ಸ್ನೇಹಿತನ ಮನೆ ಗೃಹ ಪ್ರವೇಶ ಇತ್ತು, ಅದು ಮುಗಿಸ್ಕೊಂಡು ಹಾಗೆ ಬೆಂಗಳೂರಿಗೆ ಬಂದ್ವಿ. Thank you.